ನಮ್ಮ ರಾಜ್ಯದಲ್ಲಿ ನಾವು ಕಾಂಗ್ರೆಸ್ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ನರೇಗಾ ಅನ್ನೋ ಒಂದು ದೇಶಕ್ಕೆ ಒಂದು ನಮ್ಮ ಗಾಂಧಿಯವರು ಭಾರತ ಸರ್ಕಾರಕ್ಕೆ ಏನು ಇವತ್ತೊಂದು ದಿವಸ ಸ್ವತಂತ್ರ ತಂದುಕೊಟ್ರು, ಅವರನ್ನ ಬಡವರಿಗೋಸ್ಕರ ಮಾಡಿರುವಂಥ ಕಾರ್ಯಕ್ರಮನ ಇವತ್ತಿನ ದಿವಸ ಪ್ರತಿಯೊಂದು ಮಹಾತ್ಮ ಗಾಂಧಿ ಇರ್ಬೋದು, ಜವಾಹರ್ಲಾಲ್ ನೆಹರು ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಅವರು ಇರ್ಬೋದು, ಈ ದೇಶಕ್ಕೆ ಕೊಡುಗೆ ಕೊಟ್ಟಿರುವಂಥ ಅಪಾರವಾದ ಕೊಡುಗೆ ಇದೆ ಅವ್ರದ್ದು. ಅವ್ರದ್ದು ಹೆಸರು ಇಟ್ಟಿದ್ದನ್ನ ಬೇರೆ ಬದಲಾಯಿಸಿ ಬದಲಾಯಿಸಿ ಇವರು ತಮಗೆ ಬೇಕಾದಂಗೆ ಜೈರಾಮ್ಜಿ ಅಂತೆ ಆ ದೇವಸ್ಥಾನಗಳ ಹೆಸರು, ಜನಗಳಲ್ಲಿ ಕಮ್ಯುನಲ್ ಏನಿದೆ ಜಾತಿ ಮತ್ತು ವಿಷ ಬೀಜವನ್ನು ಬಿತ್ತಾ ಈ ಆರ್ ಎಸ್ ಎಸ್ ಅವರು ಮತ್ತು ಬಿ ಜೆ ಅವರು ಸೇರಿಕೊಂಡು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಬೇರೆ ಥರ ಮಾಡ್ತಾ ಇದ್ದಾರೆ. ಇದು ಸರಿ ಇಲ್ಲ. ನರೇಗಾ ಅನ್ನೋದು ತುಂಬ ಏನು ಅಂತಂದರೆ ಕಡು ಬಡವರಿಗೆ ಕೊನೆ ಕಟ್ಟ ಕಡೆಯ ಯಾರು ನಮ್ಮ ದೇಶದ ಬೆನ್ನೆಲುಬು ರೈತರಿದ್ದಾರೆ ಅವ್ರಿಗೆ ಗ್ಯಾರಂಟಿ ನೂರ ನೂರು ದಿವಸದ್ದು ಒಂದು ಕೂಲಿ ಕೊಡುವಂಥ ಕಾರ್ಯಕ್ರಮನ ಇವತ್ತಿನ ದಿವಸ ಬದಲಾಯಿಸಿ ಅವ್ರು ಇಷ್ಟ ಬಂದಂಗೆ ರೀ ಜಿ ರಾಮ್ಜಿ ಅಂತ ಮಾಡಿರೋದು ತುಂಬ ಖಂಡನೀಯ. ಹಾಗಾಗಿ ನಮ್ಮ ನಮ್ಮ ಆರ್ ಆರ್ ನಗರದ ಕ್ಷೇತ್ರದ ಎಲ್ಲ ನಮ್ಮ ಹನುಮಂತರಾಯಪ್ಪ ಅವರ ನಮ್ಮ ನೇತೃತ್ವದಲ್ಲಿ ನಮ್ಮ ಕೆ ಪಿ ಸಿ ಸಿ ಜಯಕುಮಾರ್ ಮತ್ತು ಅವರ ಸಹೋದರರು ನಮ್ಮ ಎಲ್ಲ ಸೇರ್ಕೊಂಡು ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇದನ್ನ ನಾವು ಇದು ಟೋಟಲ್ ಆಗಿ ಖಂಡಿಸ್ತೀವಿ. Down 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 B J P, down down B J P, down.
B J P, ಕ್ಷೇತ್ರದಿಂದ ಜಮೀರ್ ಅಹಮದ್ ಅವರ ನೇತೃತ್ವದಲ್ಲಿ ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಸೆಂಟ್ರಲ್ ಕ್ಷೇತ್ರ ಬರೀ ಇವತ್ತು ಒಂದೊಂದು ಐದು ಜಿ ಬಿ ಏನ್ ಮಾಡಿದ್ದೀವಿ. ಆ ಜಿ ಬಿ ಎನಲ್ಲಿ ಇವತ್ತು ಒಂದು ಸೆಂಟ್ರಲ್ ಕ್ಷೇತ್ರದಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ರಾಷ್ಟ್ರದಲ್ಲಿ ಒಬ್ಬ ಮಹಾತ್ಮ ಗಾಂಧಿ ನಮ್ಮ ಭಾರತ ದೇಶನ ಕಟ್ಟಿರೋಂಥ ವ್ಯಕ್ತಿ, ಬ್ರಿಟಿಷ್ನವ್ರು ಓಡಿಸಿ ಅಂಥ ವ್ಯಕ್ತಿ ಹೆಸರನ್ನ ಇವತ್ತು ಕಿತ್ತಾಕ್ತಾರೆ ಅಂತ ಹೇಳಿದ್ರೆ B J P R S S ಅವರು ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳಕ್ಕೆ ನಾವು ಇಷ್ಟಪಡ್ಬೇಕಾಯ್ತದೆ. ಅದ್ರ ಮೇಲೆ ಪ್ರತಿಭಟನೆ ಮಾಡಿ ಏನು ಈ ಯೋಜನೆ ಮನಮೋಹನ್ ಸಿಂಗ್ ಅವರು ಪ್ರಧಾನ ಮಂತ್ರಿ ಆಗಿದ್ದಾಗ, ನಮ್ಮ ಸೋನಿಯಾ ಗಾಂಧಿ ಅವರು ರಾಷ್ಟ್ರೀಯ ಅಧ್ಯಕ್ಷರಾದಾಗ ಈ ಯೋಜನೆ ಮಾಡ್ಬೇಕಂತ ಹೇಳಿದಾಗ ಅವತ್ತು ರೈತರಿಗೆ, ಬಡವರಿಗೆ ಜಿಲ್ಲಾ ಮಟ್ಟ ಆ ಜಾಗದಲ್ಲೆಲ್ಲ ಬಡವರಿಗೆ ನೂರು ರೂಪಾಯಿ ನೂರ ಇಪ್ಪತ್ತೈದು ರೂಪಾಯಿ ಥರ ಯೋಜನೆ ಮಾಡಿ ಕೆಲಸ ಸಿಕ್ಲಿ ಅಂತೇಳಿ ಇಡೀ ಭಾರತ ದೇಶದಲ್ಲಿ ಮನಮೋಹನ್ ಸಿಂಗ್ ಕಾಂಗ್ರೆಸ್ ಪಕ್ಷ ತಂತು. ಅದು ನಮ್ಮ ರಾಷ್ಟ್ರದಲ್ಲಿ ಒಬ್ಬ ಪ್ರಧಾನ ಮಂತ್ರಿಯ ನಮ್ಮ ಭಾರತಕ್ಕೆ ಓಡಾಡಿರುವಂಥ ವ್ಯಕ್ತಿಗಳು ಜವಾಹರ್ಲಾಲ್ ನೆಹರು ಇಂಥವರೆಲ್ಲ ಇದ್ದು ಇಂಥ ಕೆಲಸನ ಇವತ್ತು ಬಿ ಜೆ ಪಿಯವರು ನಮ್ಮ ಏನ್ ರಾಮ್ಜಿ ಅಂತ ಹೆಸರು ತಂದಿದ್ದಾರೆ. ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಈ ಹೋರಾಟಕ್ಕೆ ಇನ್ನು ಕೆಲವೇ ಸೆಕೆಂಡಲ್ಲಿ ಬರ್ತಾ ಇದ್ದಾರೆ. ಅವ್ರು ಬಂದ್ಮೇಲೆ ಈ ಪ್ರತಿಭಟನೆ ಹಮ್ಮಿಕೊಂಡು ರಾಜಭವನ ಚಲೋಗೆ ಚಾಲನೆ ಕೊಡ್ತಾ ಇದ್ದೀವಿ ಇವತ್ತು.
ಸರ್, ಜನಪ್ರಿಯ ಕ್ಷೇತ್ರದ ಸಚಿವರು, ಶಾಸ ಶಾಸಕರು, ಸಚಿವರು ಬರ್ತಾ ಇದ್ದಾರೆ ಅದಕ್ಕೆ.
ಇವತ್ತು ನಮ್ಮ ಚಾಮರಾಜಪೇಟೆ ಶಾಸಕರಾದಂಥ ಬಿ ಜೆಡ್ ಜಮೀರ್ ಅಹಮದ್ ಅವರು ಹಾಗೂ ಸಚಿವರು ಆಗಿರುವಂಥ ವಸತಿ ಸಚಿವರು, ಅಲ್ಪಸಂಖ್ಯಾತರ ಘಟಕದ ಸಚಿವರು ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿ ಸಚಿವರಾದಂಥ ಬಿ ಜೆಡ್ ಜಮೀರ್ ಅಹಮದ್ ಅವರು ಅವರು ಬರ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಈ ಪ್ರತಿಭಟನೆ ಇವತ್ತು.